ಹಂಗೆ ಮಾಡಬಾರ್ದು ಜಾಣಿ, ಯಾಕಂದರೆ ನಾನು ನಿನ್ನ ಗಂಡ ಅಲ್ಲ, ಅದಕ್ಕೆ ಮುತ್ತನ್ನು ಕೊಡ್ತೀನಿ, ಎಲ್ಲ ಕೊಡ್ತೀನಿ, ಸರಿನಾ? ಹಂಗೆ ಮಾಡಬಾರ್ದು. ಇಲ್ಲಿ ಮಲ್ಕೋ, ಇಲ್ಲಿ ಹೇಳ್ತೀನಿ. ನಾನು ಹೇಳ್ದಂಗೆ ಕೇಳ್ಬೇಕು ನೀನು, ಸರಿನಾ? ನಾನು ಏನು ಹೇಳಿದ್ರು ಹೇಳ್ದಂಗೆ ಕೇಳಬೇಕು. ನಾನು ಏನು ಹೇಳಿದ್ರು ಅದಕ್ಕೆ ಕೋಆಪ್ರೇಟ್ ಮಾಡ್ಬೇಕು ನೀನು, ಸರಿನಾ? ನೀನು ಸುಮ್ಮನೆ ಇದ್ಬಿಡು, ನೀನೇನು ಮಾತಾಡಬಾರ್ದು. ಹ್ಞೂ, ನಾನು ನಿನ್ನ ಗಂಡ.
ಹ್ಞೂ, ಈ ಪಟ್ಟಿ ಹೇಳಿದ್ದೆಲ್ಲ ಕೇಳಬೇಕೆ? ಹ್ಞೂ, ನೀನು ನನ್ನ ಮುಟ್ಬೇಡಪ್ಪ ಸ್ವಾಮಿ, ನನಗೆ ಭಯವಾಗುತ್ತೆ.
ಮುಟ್ಟಿದ್ರೆ ಏನಾಗೋದಿಲ್ಲ ಜಾಣಿ, ನಾನು ನಿನ್ನ ಗಂಡ ಅಲ್ಲ, ಅದಕ್ಕೆ. ಬಾಯ್ಲಿ ಬಾಯ್ಲಿ ಬಾಯ್ಲಿ, ಒಂದು ಮುತ್ತು ಕೊಡ್ತೀನಿ, ಬಾಯ್ಲಿ ಬಾಯ್ಲಿ. ನೀನು ಅಲ್ಲಿ ಮುಚ್ಕೊಳಮ್ಮ. ಹ್ಞೂ, ಅಲ್ಲಿ ಮುಚ್ಕ ನೀನು, ಅಲ್ಲಿ ಮುಚ್ಕೊ, ಸ್ವಲ್ಪ ಅಲ್ಲಿ ಮುಚ್ಕೊ, ಇಲ್ಲಿ ಅಲ್ಲಿ ಮುಚ್ಕೊ.
ಹ್ಞೂ ಹ್ಞೂ
ಹ್ಮ್. ಜಾಣಿ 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 ಬಂಗಾರಿ. ಹ್ಮ್.
ಬೇಡ, ಮುತ್ತು ಕೊಡ್ತೀಯ? ಯತೆ ಯತೆ, ಬಾ ಇಲ್ಲಿ, ಮುತ್ತು ಕೊಡ್ತಾ ಇದ್ದಾನೆ. ಯತೆ ಯತೆ.
ಥೋ, ಸುಮ್ಮನಿರು. ಈಗ ಗಂಡ ಹೆಂಡ್ತಿ ಅಂದಮೇಲೆ ಇದೇ ರೀತಿ. ಹ್ಞೂ, ನಾನಂದರೆ ಇಷ್ಟನೋ ಇಲ್ವೋ ನಿನಗೆ? ಹಾಂ, ಇಷ್ಟನೋ ಇಲ್ವೋ? ಇಷ್ಟ ತಾನೇ?
ಹ್ಞೂ, ಇಷ್ಟ. ಆದ್ರೆ ನೀನು ಹಿಂಗೆಲ್ಲ ಮುಟ್ಬೇಡ. ಹ್ಞೂ, ನನಗೆ ಭಯವಾಗುತ್ತೆ. ಮುತ್ತು ಪತ್ತು ಕೊಟ್ಟರೆ ನನಗೊಂಥರ ಭಯವಾಗುತ್ತೆ. ನಮ್ಮ ಅಪ್ಪಯ್ಯ ಯಾರ ತಗೋನು ಮಾತಾಡಬೇಡ ಕಣಮ್ಮ, ಗಂಡು ಮಕ್ಳು ತಗೆ ಅಂತ ಹೇಳಿತ್ತವತ್ತು. ಹಾಂ, ನೀನು ಹಿಂಗೆ ಮಾಡೋದೆಲ್ಲ ನಮ್ಮ ಅಪ್ಪಯ್ಯ ಗೊತ್ತಾದರೆ ಬೈಯಲ್ಲೇ.
ಏ ಬೈಯಲ್ಲ ಏನಿಲ್ಲ. ಇಲ್ಲಿ ನೋಡಿಲಿ, ನೀನು ಸ್ವಲ್ಪ ಅರ್ಥ ಮಾಡ್ಕೊ. ಬೈಯಲ್ಲ ಏನಿಲ್ಲ. ನಿನಗೆ ಕುರ್ಕುರೆ ಚಾಕ್ಲೇಟು ಬಿಸ್ಕೆಟು ಬೇಕು ತಾನೆ? ತಂದಿಕ್ತೀನಿ ಬೆಳಗ್ಗೆಗೆ. ಆರಾಮಾಗಿ ಇವಾಗ ಮಲ್ಕೊ ಇಲ್ಲಿ. ಹ್ಞೂ, ನಾನು ಹೇಳಿದ್ದಾಗ ಕೇಳ್ಕೊಂಡು ಆರಾಮ ಮಲ್ಕೊ ಇಲ್ಲಿ, ಮಲ್ಕೊ ಇಲ್ಲಿ. ಹ್ಞೂ, ಮಲ್ಕೊಂಡಿದ್ದಾದಮೇಲೆ ಬೇರೆ ಕೆಲಸ. ಫಸ್ಟ್ ಇಲ್ಲಿ ಮನಿಕೆಯಲ್ಲಿ ಹೇಳ್ತೀನಿ. ಹ್ಞೂ, ಮನಿಕಾ.
ಅಲ್ಲ, ನಮ್ಮ ಅಪ್ಪನ ಕರ್ಕೊಂಬರ್ತೀನಿ ನಾಳೆಗೆ. ನಮ್ಮ ಅಪ್ಪ ಇಲ್ಲಿದ್ರೆ ನನಗೆ ಭಯವಾಗುತ್ತೆ, ನಮ್ಮ ಅಪ್ಪ ಇದ್ರೆ ಭಯವಾಗಲ್ಲ. ಹ್ಞೂ, ನಮ್ಮ ಅಪ್ಪಯ್ಯ ಎಡಗಡೆಗೆ, ನಮ್ಮ ಅಮ್ಮ ಬಲಗಡೆಗಿದ್ರೆ ನನಗೆ ಭಯವಾಗಲ್ಲ.
ಅಯ್ಯೋ, ಇದಕ್ಕೆ ಯಾರು ಹೇಳ್ತಾರಪ್ಪ ಮಂಗಾಯ್ತು ಹೋಗತ್ತ ನಮ್ಮ ಅಮ್ಮಿಗಂತ. ಏ ಹೋಗು, ನಾನು ಈ ಒಳ್ಳೆ ಹುಡ್ಗಿನ ಮದುವೆ ಆಗಿ ಒಳ್ಳೆ ನಾನು ಏನೆಲ್ಲ ಕನ್ಸು ಕಟ್ಕೊಂಡಿದ್ದೆ, ಹೆಂಗಿರಬೇಕು ಏನು ಹೆಂಗೆ ಅಂತೇಳಿ ಏನೆಲ್ಲ ಕನ್ಸು ಕಟ್ಕೊಂಡಿದ್ದೆ. ಆದರೆ ಇವತ್ತು ನೋಡಿದ್ರೆ ಹಿಂಗಾಯ್ತಲ್ಲಪ್ಪ. ಅಯ್ಯೋ ದೇವ್ರೆ, ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಂ, ಇವಾಗ ಏನು ಮಾಡೋಣ? ಇವಳೆ ಜಾಣಿ, ಸುಮ್ಮನಿರು ಜಾಣಿ. ಮಲ್ಕ ಇಲ್ಲಿ ಹೇಳ್ತೀನಿ, ಮಲ್ಕ ಮಾತಾಡ್ತಾ ಆರಾಮಾಗಿ ಮಲ್ಕಮ್ಮ, ಒಂದು ಕತೆ ಹೇಳ್ತೀನಿ ಮಲ್ಕ.
ಭಯವಾಗುತ್ತೆ, ಅಪ್ಪನ ಕರ್ಕೊಂಬರ್ತೀನಿ ಬಿಡು. ಅಪ್ಪಗೆ ಫೋನ್ ಮಾಡಿದ್ರೆ ಬರುತ್ತೆ. ಅಪ್ಪ ಬಾರಪ್ಪ ಮನೆಗೆ ಮಗ ಭಯವಾಗುತ್ತೆ ನಮ್ಮ ಹುಡುಗನ ಜೊತೆಗೆ ಅಂತ ಹೇಳಿ ಅಪ್ಪಗೆ ಹೇಳ್ತೀನಿ, ಅಪ್ಪನೂ ಬರುತ್ತೆ.
ಏ ಹೋಗತ್ತಿದ್ಕೆ ಯಾರು ಹೇಳ್ತಾರಪ್ಪ? ಇಲ್ಲಿ ನೋಡಿಲಿ, ನಿಮ್ಮ ಅಪ್ಪಯ್ಯ ಬರಬಾರ್ದು, ನಾವಿಬ್ಬರು ಗಂಡ ಹೆಂಡ್ತಿ. ಹ್ಞೂ, ಗಂಡ ಹೆಂಡ್ತಿ ಮಧ್ಯದಾಗ ಯಾಕೆ ಹೇಳು? ಹಾಂ, ಗಂಡ ಹೆಂಡ್ತಿ ಮಧ್ಯದಲ್ಲಿ ಯಾರೂ ಇರಬಾರ್ದು, ನಾವಿಬ್ಬರೇ ಇರಬೇಕಿಲ್ಲಿ. ಹ್ಞೂ, ಅದಕ್ಕೋಸ್ಕರ ಹೇಳಿದರೆ ನಿನಗೆ ಅರ್ಥ ಆಗಲ್ಲ. ಹ್ಞೂ, ಎಷ್ಟು ಸತಿ ಹೇಳಿದ್ದೀನಿ, ನಿನಗೆ ಅರ್ಥನೇ ಆಗ್ತಾಯಿಲ್ಲ. ಹೋಗತ್ಲಾಗೆ ನಿನ್ನ ಹೆಂಗೆ ಕಟ್ಕೊಂಡು ಹೆಂಗೆ ಸಾಯೋವರೆಗೂ ಸಂಸಾರ ಮಾಡಬೇಕೋ ಏನೋ ಗೊತ್ತಿಲ್ಲ. ಏನೋ ನಮ್ಮ ಅದೃಷ್ಟಕ್ಕೆ ಹೊಲ ಆದರೂ ಐತಲ್ಲ ಅಷ್ಟೇ ನಮ್ಮ ಪುಣ್ಯ ಅಂತ ತಿಳ್ಕೊಂಡಿದ್ದೀವಿ ಅಷ್ಟೇ.
ಯಾಕಲ್ಲ ಪಾಪ, ಏನಾತ? ಯಾಕೆ ಅವಳ ಹಂಗೆ?
ಏ ಹೋಗತ್ಲಾಗ ನೀನು ಇದು ಯಾವುದೋ ತಗೊಂಬಂದು ನನಗೆ ಗಂಟಾಕ ತಲೆ ಕೆಡಿಸ್ದೆ, ಒಳ್ಳೆ ಮೆಂಟ್ಲು ಮೆಂಟ್ಲು ಆಡ್ದಂಗೆ ಆಡುತ್ತೆ. ಹೋಗಮ್ಮ ಅತ್ತಾಗೆ, ನನಗೇನೋ ಭಾಳ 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 ಸಿಟ್ಟು ಬತ್ತೈತೆ. ಹ್ಞೂ ಹೋಗು, ನಾನು ಯಾರನ್ನಾದ್ರೂ ತಿಳುವಳಿಕೆ ಇರೋರ್ನ ಒಳ್ಳೆಯವ್ರನ್ನ ಮದುವೆ ಆಗಿ ಸ್ಟೈಲಾಗಿ ಸ್ಟ್ಯಾಂಡರ್ಡಾಗಿ ಇರೋಣ ಅಂತ ಅಂದ್ಕೊಂಡೆ. ಆದರೆ ನೀನು ನೋಡಿದ್ರೆ ಇಂಥ ಕೆಲಸ ಮಾಡಿದೆ, ಏನು ಮಾಡೋಣ? ಹ್ಞೂ ಏ ಹೋಗಿ, ಬರೀ ಇಂಥವೇ ನಮ್ಮ ಮನೆಯಾಗಂತೂ.
ಜಣಿ ಹಂಗೆ ಮಾಡಬಾರ್ದಮ್ಮ, ಮನ್ಕಳಮ್ಮ ಮನಿಕೆ. ನಿಮ್ಮಪ್ಪ ನಿಮ್ಮಮ್ಮ ನಾಳೆಗೆ ಬರ್ತಾರೆ ಎದ್ದಾಕಿ, ಅವಾಗ ಬೇಕಾರೆ ಎದ್ದಾಳ್ ಮತ್ತೆ ಮನಿಕಳಮ್ಮ. ಅಲೇನಿ ಎಲ್ಲರೂ ಮನಿಕೊಂಡವ್ರಿ. ಹ್ಞೂ ಎಲ್ಲರೂ ಮನಿಕೊಂಡವ್ರೆ, ಯಾರೂ ಇಲ್ಲ, ಕತ್ಲು ಗವಿಯಾಗೈತಿ. ಹ್ಞೂ ಸುಮ್ಮ ಮನಿಕ.
ಏ ಹೋಗಿ ಮನಿಕೆ ಅಂದ್ರೆ ಮನಿಕೆ ಮೇಲೆ ಒಂದಿಟ್ಟು ಮುಟ್ಟಿದ್ರೆ ಸಾಕು ನಮ್ಮ ಅಪ್ಪಯ್ಯ ಬೈತೈತೆ ಅಂತೈತೆ. ಏನು ಮಾಡೋಣ ಕಾಣಮ್ಮ, ಹೋಗ ಮಾತ್ಲಾಗೆ. ಏನು ನೀನು ಇಂಥ ತಂದು ಗಂಟು ಹಾಕಿ ನಾನು ಏನೆಲ್ಲ ಆಸೆ ಇಟ್ಕೊಂಡಿದ್ದೆ. ನಾನು ಯಾವ ಆಸೆ ತಗೊಂಡು ಏನು ಮಾಡ್ತೀನಿ? ನಾನು ಒಳ್ಳೆ ಹುಡುಗಿನ ಮದುವೆ ಆಗಬೇಕು, ಚೆನ್ನಾಗಿರ್ಬೇಕು ಅಂಬೋದು ಆಸೆ ಇತ್ತು. ಆದರೆ ಇದು ನೋಡಿದ್ರೆ ಹಿಂಗಾಯ್ತು. ಏನು ಮಾಡ್ದಮ್ಮ ತಾಯಿ? ಏ ಹೋಗತ್ತ, ನನ್ನ ಜೀವನ ಹಾಳು ಮಾಡಿದೆ ನೀನು.
ನಾನು ನೋಡು. ಹ್ಞೂ ನಮ್ಮ ಅಪ್ಪ ಬರಲಿ ತಡಿ, ಹೇಳ್ತೀನಿ.
ನೋಡಮ್ಮ ನೋಡು ಹೆಂಗೆ ಮಾತಾಡುತ್ತೆ.
ಏಯ್ ಮನಿಕೆ, ಸುಮ್ಮನೆ ಸುಮ್ಮನೆ ಮನಿಕೆಯಲ್ಲಿ ಓ ಅವತಾರ ಆಡ್ಬೇಡ, ಸುಮ್ಮನೆ ಮನಿಕೆ ಮಾತ್ಕಲಿ. ಓ ಯಾಕೆ ಬೈಯೋದು ನಮ್ಮ ಅಪ್ಪಗೆ ಹೇಳ್ದ್ನೆ. ಹ್ಞೂ ನಮ್ಮ ಅಪ್ಪ ಇಲ್ಲ ನಾನು ನಿದ್ದೆ ಬರಲ್ಲ. ನಾನು ಎಲ್ಗೋ ಬೇರೆ ಊರಿಗೆ ಬಂದೆ, ನನಗೆ ನಿದ್ದೆ ಬರಲ್ಲ. ನಮ್ಮ ನಮ್ಮ ಮನೇನೇ ಆಗಬೇಕು. ಬೇಡ ಸುಮ್ಮನಿರು, ನಿಮ್ಮ ಅಪ್ಪ ಇರು ಬೆಳಗ್ಗೆ ಬರ್ತಾರಲ್ಲ ಅವಾಗ ಬೇಕಾದರೆ ಹೋಗ್ಮಂತೆ, ಸುಮ್ಮನಿರು. ಹ್ಞೂ ಏನು ಅಯ್ಯೋ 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 ಹೇಳಿದ್ರೆ ನಿನ್ಗೆ ಅರ್ಥನೇ ಆಗಲ್ಲ. ಏಸಕ್ ತಗ ಪಾಪ ಅವಳನ್ನ, ಅವಳಿಗೆ ಒಂದು ಎರಡು ದಿನ ಗೊತ್ತಾಗೋವರೆಗೂ ಅಷ್ಟೇ. ಲೇ ಸಮಸ್ಯೆ ಆಗ್ತತ್ತ ಹೋಗತ್ತ. ಸುಮ್ಮನೆ ನೀ ನಿಮ್ಮ ಅಮ್ಮ ಬೈತೈತೆ. ಹಾಂ ಸುಮ್ಮನೆ ಕ್ಯಾಮನ.
ಸುಮ್ಮನಿಕೆ ಬೇಕು ಜಾಣಿ ಬಂಗಾರ. ಹ್ಞೂ ನಿನ್ನ ಜಾಣಿ, ನಿನ್ನ ಹೆಸ್ರನಾಗೆ ಐತೆ ನಿನ್ನ ಜಾಣಿ ಅಂತ, ಇಲ್ಲಾಂದ್ರೆ ನಿನ್ನ ಕ್ವಾಣಿ ಅಂತಾರೆ. ಹ್ಞೂ ನೀನು ನನ್ನ ಬಂಗಾರ ಕಣಮ್ಮು.
ಅಪ್ಪಯ್ಯ ಅಪ್ಪಯ್ಯ ಅಪ್ಪ ಮುತ್ಕೊಡ್ತೀಯ ನಮ್ಮಂತಾಗೆ ಕರಿ ಅಜ್ಜನ ಅವ ಅಜ್ಜಿ ಲವ್ ಮಾಡ್ಯಾರ.
ಹ್ಞೂ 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 ನಮ್ಮ ಜಾಣಿ ನಮ್ಮ ಜಾಣಿ ನಮ್ಮ ಜಾಣಿ ನಮ್ಮ ಜಾಣಿ ಬಂಗಾರ ಕಣಮ್ಮು. ಇದು ಎಷ್ಟು ಚೆನ್ನಾಗೈತೆ ಜಾಣಿ, ಸೂಪರ್.
ಮಾತಾಡ್ಬೇಡ ಸುಮ್ಮನಿಕೆ, ನಿಮ್ಮ ಅಮ್ಮ ಬೈತೈತೆ.
ಬೈಯಲ್ಲ ಸುಮ್ಮನಿರು. ಹ್ಞೂ ನಮ್ಮಮ್ಮ ಏನು ಬೈಯಲ್ಲ. ಹ್ಞೂ ಸುಮ್ಮನಿರು ಸುಮ್ಮನಿರು ಸುಮ್ಮನಿರು, ಬೈಯಲ್ಲ. ಹ್ಞೂ ಸುಮ್ಮನಿಕೆಮನ, ಹಾಂ ಸುಮ್ಮನಿಕೆಮನ ಜಾಣಿ ಆಗ್ತೀಯಾ?
ಹ್ಞೂ ಅಳಲ್ಲ. ಹ್ಞೂ ಹ್ಞೂ ನನ್ನ ನೀನು ಲವ್ ಮಾಡ್ತೀಯ?
ಹ್ಞೂ ಲವ್ ಮಾಡ್ತೀನಿ ನಾನು ನಿನ್ನ, ಬಿಡಲ್ಲ. ಹ್ಞೂ ನಮ್ಮ ಜಾಣಿ ಬಂಗಾರ.
ಯಪ್ಪ, ನನಗೆ ಭಯವಾಗುತ್ತೆ. ನಿನ್ನ ನೀನು ಮಾಡಿರಿ ನನಗೆ ಭಯವಾಗುತ್ತೆ.
ಏನು ಭಯ ಆಗಲ್ಲ. ಹ್ಞೂ ಯಾಕೆ ಭಯ ಆಗುತ್ತೆ? ನಾನಿರಬೇಕಾದ್ರೆ ನಿನ್ಗೆ ಯಾಕೆ ಭಯ ಆಗುತ್ತೆ? ಇನ್ಮೇಲೆ ನಾನು ನೀನು ದಿನಾನ ಇಲ್ಲೇ ಮನಿಕ್ಯಮದು. ಹ್ಞೂ ಇಲ್ಲೇ ಮಂಚದ ಮೇಲೆ ಮನಿಕ್ಯಮದು. ಹ್ಞೂ ಚೆನ್ನಾಗೈತಿಲ್ಲ ಅಲ್ಲಿ. ಹ್ಞೂ ಇಲ್ಲೇ ಮನಿಕ್ಯಮದು, ಸುಮ್ಮನೆ ಇದ್ಬಿಡು. ಹ್ಞೂ ನೀನೇನು ಯೋಚನೆ ಮಾಡಬೇಡ, ಸರಿನಾ? ಆರಾಮಾಗಿ ಇದ್ಬಿಡು. ಹ್ಞೂ ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ. ಹ್ಞೂ ಚಾಕ್ಲೇಟು ಬಿಸ್ಕತ್ತು ಎಲ್ಲ ಕೊಡಿಸ್ತೀನಿ. ಕಚ್ಚ ಮ್ಯಾಂಗ ಒಂದು ಪ್ಯಾಕೆಟ್ ತತ್ನಾ?
ಹ್ಞೂ, ಕಚ್ಚ ಮಂಗನ ಪ್ಯಾಕೆಟ್ ತಂದ್ಕೊಡು, ಆವಾಗಾದ್ರೆ ನಿಂತ ಕಂಪ್ನಿ. ಹಾಂ ಹ್ಞೂ, ಕಚ್ಚ ಮಂಗ ತಂದು ಕೊಡ್ತೀಯಾ ಒಂದು ಪ್ಯಾಕೆಟು?
ಹ್ಞೂ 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 ಅಲ್ಲಿ ನೋಡಮ್ಮ ಹಂಗೇನೆ. ಹ್ಞೂ ಕೆರೆ ಸಿಪ್ಪಾಗ್ಯಾವೆ.
ನಾವೆಲ್ಲರೂ ಹಂಗೆ ಅಂಬದು. ನನ್ನ ಅಲ್ಲಿ ನೋಡಿ ಕೆರೆ ಸಿಪ್ ಕೆರೆ ಸಿಪ್ಪ ಅಂತಾರೆ. ಹ್ಞೂ, ನಮ್ಮೂರಾಗ ನನ್ನ ಎಲ್ಲರೂ ಹಂಗೆ ಕರೀತಾರೆ. ಹ್ಞೂ ಹ್ಞೂ ಕೆರೆ ಸಿಪ್ಪಲ್ಲ ಆಗ್ಯಾವೆ, ಕೆರೆ ಸಿಪ್ಪಲ್ಲ ಅಂತಾರೆ. ಹ್ಞೂ, ಏಟಾಗಲ ಇದೆ ಮಶ್ಲವಿದ್ದಂಗೆ ಇದಾವೆ ಅಂತಾರೆ.
ನೀನು ನನಗೆ ಒಂದು ಮುತ್ತು ಕೊಡ್ತೀಯಾ? ಹಾಂ, ಕೊಡ್ತೀಯಾ ಕೊಡ್ತೀಯಾ ಕೊಡ್ತೀಯಾ? ಜಾನು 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 ಜಾನು. ಹ್ಞೂ ಜಾನು ಅಂತ ಕರಿತೀನಿ, ಜಾಣಿ ಬೇಡ, ಜಾನು ಅಂತ ಕರಿತೀನಿ. ಜಾನಕಿ ಅಲ್ಲ, ಅದಕ್ಕೆ ಜಾನು ಅಂತ ಕರಿತೀನಿ.
ಹಾಂ, ನನ್ನ ಹೆಸರು ಜಾಣಿ. ಹ್ಞೂ, ಜಾನಕಿ ಜಾಣಿ ಅಂತಾರೆ, ಜಾನ ಅಲ್ಲ. ಹ್ಞೂ, ಜಾನ ಅಲ್ಲಪ್ಪ, ಹಂಗೆ ಕರಿಬೇಡ. ಹ್ಞೂ, ನನ್ನ ಅಂದಮೇಲೆ ಹಂಗೆ ಕರಿ. ಹ್ಞೂ ಹ್ಞೂ ಇನ್ಮೇಲೆ ಇಲ್ಲೇ ಮಕ್ಕ ಮದ್ನಾರ.
ಹ್ಞೂ ಇಲ್ಲೇ ಇಲ್ಲೇ ಬಾಯಿ ಮುಚ್ಚು, ಬಾಯಿ ಮುಚ್ಕೊಂಡು ಸುಮ್ಮ ಮನಿಕೆ ಅಷ್ಟೇ. ಹ್ಞೂ ಸುಮ್ಮ ಮನಿಕೆ ಬೇಕು, ಬಾಯಿ ಮುಚ್ಕ ಇಲ್ಲಿ.
ಭಯವಾಗುತ್ತೆ, ಭಯವಾಗುತ್ತೆ.
ಲೈಟ್ ಆಫ್ ಮಾಡ್ತೀನಿ, ಮನಿಕೆ ಮನ. ಹ್ಞೂ ಜಾನು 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 ಆ ಜಾನು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Tata, bye bye, see you.